ಪವನಪುರ ನಗರದ ಹೊರವಲಯದಲ್ಲಿ ಕಳೆದ ವರ್ಷ ಬ್ಯಾಂಕ್ ಉದ್ಯೋಗಿಗಳ ಸಹಕಾರ ಸಂಘದಿಂದ ಉದ್ಭವವಾಗಿರುವ ಒಂದು ಸುಂದರವಾದ ಐವತ್ತು ಮನೆಗಳಿಂದ ಕೂಡಿದ ಬ್ಯಾಂಕ್ ಕಾಲೋನಿ. ಅಲ್ಲಿ ಪೂರ್ವ ದಿಕ್ಕಿಗೆ ಮೂರನೇ ಮುಖ್ಯ ರಸ್ತೆಯಲ್ಲಿ ಇರುವ ಮನೆ ಉದಯರವಿ. ಈ ಮನೆ ಸ್ಥಳೀಯ ಬ್ಯಾಂಕ್ ಮ್ಯಾನೇಜರ್ ಮಂಜುನಾಥ ಗಂಗಾಪುರ ಮತ್ತು ಅವರ ಪತ್ನಿ ಪವನಪುರ ಡಿಗ್ರಿ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕಿ ಡಾಕ್ಟರ್ ಮಂಜುಳಾ ಅವರದು. ಅಂದು ಸಾಯಂಕಾಲ ಅವರ ಇಪ್ಪತ್ತೆರಡು ವರ್ಷದ ಏಕೈಕ ಪುತ್ರಿ ಪಲ್ಲವಿ ಒಬ್ಳೇ ಮನೆಯಲ್ಲಿದ್ಲು. ಆಕೆಯ ಅಪ್ಪ ಅಮ್ಮ ಬ್ಯಾಂಕ್ ಕಾಲೋನಿಯಲ್ಲಿ ಇರುವ ಮಾರುತಿ ದೇವಸ್ಥಾನಕ್ಕೆ ಹೋಗಿದ್ರು. ಏಕಾಂಗಿಯಾಗಿ ಇದ್ರೆ ತಲೆಯಲ್ಲಿ ಏನೇನೋ ವಿಚಾರಗಳು ಬರುವುದು ಸಹಜ. ಅದಕ್ಕೆ ಪಲ್ಲವಿ ಹೊರತಾಗಿಲ್ಲ. ಮನುಷ್ಯ ತಿಳಿದು ತಿಳಿಯದೆಯೂ ತಪ್ಪು ಮಾಡುವನು. ಆದರೆ ಮಾಡಿದ ತಪ್ಪು ಮತ್ತೆ ಪುನರಾವರ್ತನೆ ಆಗದಂತೆ ಜಾಗರೂಕತೆ ವಹಿಸುವುದು ಬುದ್ಧಿವಂತರ ಲಕ್ಷಣ. ಆಕೆ ಖಿನ್ನಳಾಗಿರುವುದಕ್ಕೆ ಕಾರಣ ಬಿಇ ಕೊನೆಯ ವರ್ಷದ ಪರೀಕ್ಷೆಯಲ್ಲಿ ಹಾಗೂ ಜೀವನದ ಮಹತ್ವದ ಘಟ್ಟದ ನಿರ್ಣಯ ತೆಗೆದುಕೊಳ್ಳುವುದರಲ್ಲಿ ವಿಫಲಳಾಗಿದ್ಲು. ಇಂಜಿನಿಯರಿಂಗ್ ಪದವಿ ಮುಗಿಸುವ ಕನಸು ಭಗ್ನವಾದಂತೆ ಆಕೆಗೆ ಅನಿಸಿತು. ಅಲ್ಲದೆ ಬಾಳ ಸಂಗಾತಿಯ ಆಯ್ಕೆ ಮಾಡುವುದರಲ್ಲಿ ಅವನನ್ನು ತಿರಸ್ಕರಿಸಿ ತಪ್ಪು ಮಾಡಿ ಪರಿತಪಿಸುವ ಹಾಗಾಯಿತು. ಪರೀಕ್ಷೆಯಲ್ಲಿ ಅನುತ್ತೀರ್ಣ ಆಗುವುದಕ್ಕೆ ಅನೇಕ ಕಾರಣಗಳು ಇರಬಹುದು. ಆದರೆ ಬಾಳ ಸಂಗಾತಿಯ ಆಯ್ಕೆಯಲ್ಲಿ ಎಡವಿದರೆ ದುರ್ದೈವವಲ್ಲದೆ ಮತ್ತೇನು? ಬಾಳ ಸಂಗಾತಿಯ ಆಯ್ಕೆಯಲ್ಲಿ ಎರಡು ವಿಕಲ್ಪ ಆಯ್ಕೆ ಆಕೆಯ ಮುಂದೆ ಇದ್ದವು. ಒಂದು, ಬುದ್ಧಿವಂತಿಕೆಯಿಂದ ತನ್ನದೇ ಆದ ನಿರ್ಣಯ ತೆಗೆದುಕೊಳ್ಳುವುದು. ಎರಡು, ಗುರು ಹಿರಿಯರ ಮಾತಿಗೆ ಗೌರವ ಕೊಡುವುದು. ಇವೆರಡನ್ನೂ ಮಾಡದೆ ಆಕೆ ಪರಿತಪಿಸುವ ಪರಿಸ್ಥಿತಿ ಬಂದಿತು. ಏಕೈಕ ಪುತ್ರಿ ಎಂದು ತಂದೆ ತಾಯಿ ಆಕೆಯನ್ನು ಮುದ್ದಿನಿಂದ ಬೆಳೆಸಿದ್ದರು. ಮಂಜುನಾಥ್ ಅವರ ಒಲವು ಆಧುನಿಕ ವಿಚಾರಧಾರೆಯಾದರೆ ಮಂಜುಳಾ ಪತಿಯ ವಿರುದ್ಧ. ಇಬ್ರು ವಿದ್ಯಾವಂತರು ಇರುವುದರಿಂದ ಅನೇಕ ಸಲ ಚರ್ಚೆ ಮಾಡಿ ಪರಿಹಾರ ಕಾಣದೆ ಸುಮ್ಮನೆ ಇರ್ತಾಯಿದ್ರು. ಪುತ್ರಿಯ ಮೇಲೆ ಅವರ ಮಿಶ್ರ ಪ್ರಭಾವ ಆಗಿತ್ತು. ವಿಫಲತೆಯನ್ನು ಎದುರಿಸುತ್ತಿರುವ ಪಲ್ಲವಿ ಹಿರಿಯರ ಬೈಗಳು, ಮಾನಸಿಕ ತೊಂದರೆಯಿಂದ ಬಳಲುವುದು ಆಕೆಯ ದುರ್ದೈವ. ಇದಲ್ಲದೆ ಆಕೆ ಗೆಳತಿಯರಿಂದ ಅವಮಾನ ಆಗುವ ಪ್ರಸಂಗ ಎದುರಿಸಬೇಕಾಯಿತು. ಜೀವನದಲ್ಲಿ ಅಂದುಕೊಂಡದ್ದು ಇಂಜಿನಿಯರಿಂಗ್ ಪದವಿ ಆಗದೇ ಇರುವುದಕ್ಕೆ ಪಲ್ಲವಿ ತುಂಬಾ ಬೇಜಾರು ಮಾಡಿಕೊಂಡು ಯಾರ ಜೊತೆಗೆ ಮಾತನಾಡದೆ ಒಂಟಿಯಾಗಿ ಇದ್ಲು. ಪಲ್ಲವಿ ಎಡವಿದ್ದು ಎಲ್ಲಿ? ಅರ್ಧ ಗಂಟೆಯಲ್ಲಿ ತಂದೆ ತಾಯಿ ಮನೆಗೆ ಬಂದು ಮಗಳ ಅವಸ್ಥೆಯನ್ನು ಗಮನಿಸಿದರು. ನಾನ್ ನಿನಗೆ ಮಾಧವಪುರದಿಂದ ಬಂದ ಹುಡುಗನನ್ನು ಮದುವೆಯಾಗಲು ಬಹಳ ಹೇಳಿದರೂ ನನ್ನ ಮಾತು ಕೇಳಲಿಲ್ಲ. ನಿನ್ನ ಜೀವನದಲ್ಲಿ ಬರುವ ಓರ್ವ ಯೋಗ್ಯ ಬಾಳ ಸಂಗಾತಿಯನ್ನು ಕಳೆದುಕೊಂಡೆ. ಮುಂದೆ ಇಂತಹ ತಪ್ಪು ಸರ್ವತಾ ಮಾಡಬೇಡ ಎಂದರು ತಂದೆ.
ತಪ್ಪು ಆಗಿದೆ ಎನ್ನುವುದನ್ನು ಒಪ್ಪುವೆ, ಆದರೆ ಅದನ್ನೇ ಮತ್ತೆ ಮತ್ತೆ ಪ್ರಸ್ತಾಪ ಮಾಡಿ ನನಗೆ ಹಿಂಸೆ ಕೊಡಬೇಡಿ ಎಂದಳು ಪಲ್ಲವಿ. ಮಂಜುಳಾ ಮಗಳ ಮಾತನ್ನು ಆಲಿಸಿ, ನಮ್ಮ ಕಾಲದಲ್ಲಿ ಇರುವ ಹಾಗೆ ಈಗ ಇಲ್ಲದೇ ಇರ್ಬೋದು. ಆಗ ಗುರು ಹಿರಿಯರ ಮಾತಿಗೆ ತುಂಬ ಗೌರವ ಇತ್ತು. ಅವರು ನಮ್ಮ ಒಳ್ಳೆಯದನ್ನು ಬಯಸುವರು ಎಂಬ ದೃಢವಾದ ನಂಬಿಕೆ ಇತ್ತು. ಈಗ ಕೂಡ ಹಾಗೆ ಇದ್ರೆ ಎಷ್ಟು ಚೆನ್ನಾಗಿ ಇರುವುದು. ನೋಡು, ಮದುವೆ ಎಂದರೆ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ. ನಿನ್ನ ಇಷ್ಟದಂತೆ ನಾವು ಆ ಮಾಧವಪುರ ಹುಡುಗನನ್ನು ಮದುವೆಯಾಗಲು ಒತ್ತಾಯ ಮಾಡಲಿಲ್ಲ. ನಿನಗೆ ಈಗ ಮದುವೆಯಾಗುವ ಸರಿಯಾದ ವಯಸ್ಸು. ತಡ ಮಾಡಿದಷ್ಟು ನಿನಗೆ ತೊಂದರೆ. ನನ್ನ ಮದುವೆ ಯಾವಾಗ ಆಯಿತು ಗೊತ್ತೇ? ಆಗ ನನಗೆ ಹದಿನೆಂಟು ವರ್ಷ, ನಿನ್ನ ಅಪ್ಪನಿಗೆ ಇಪ್ಪತ್ತೆರಡು ವರ್ಷ. ಆದರೆ ನಿನ್ನ ವಯಸ್ಸು ಈಗ ಇನ್ನು ಮೂರು ತಿಂಗಳು ಆದಮೇಲೆ ಯುಗಾದಿಗೆ ಇಪ್ಪತ್ತ್ಮೂರು. ಭಾಗ್ಯನಗರದ ನಿನ್ನ ಚಿಕ್ಕಪ್ಪ ರಂಗನಾಥ ನಿನಗಾಗಿ ಒಂದು ಹುಡುಗನ ಪ್ರಸ್ತಾಪ ಕಳಿಸಿರುವರು. ನಿನ್ನ ಫೋಟೋ ಹಾಗೂ ಕುಂಡಲಿ ಆಗಲೇ ಕಳುಹಿಸಿದೆ. ಇದರ ಬಗ್ಗೆ ಫೋನ್ ಮಾಡುವಂತೆ ಇವರಿಗೆ ಹೇಳುವೆ. ಪರಸ್ಪರ ಒಪ್ಪಿಗೆ ಆದರೆ ಶುಭಸ್ಯ ಶೀಘ್ರಂ ಎನ್ನುವಂತೆ ಬೇಗನೆ ಮದುವೆ ದಿನಾಂಕ ನಿರ್ಧಾರ ಮಾಡಿದ್ರಾಯ್ತು ಎಂದಳು. ಅಮ್ಮ, ನಿಮ್ಮ ಕಾಲದ ಹಾಗೆ ಈಗ ಹೇಗಾಗುವುದು? ಅದಕ್ಕೆ ಜನ್ರೇಷನ್ ಗ್ಯಾಪ್ ಎನ್ನುವರು. ನೀನು ಹೇಳುವ ಎಲ್ಲ ಮಾತಿಗೂ ನನ್ನ ಸಹಮತ ಇದೆ. ನನಗೆ ಒಪ್ಪುವ ವರ ಸಿಕ್ಕರೆ ಮದುವೆ ಮಾಡಿಕೊಳ್ಳುವುದಕ್ಕೆ ವಿರೋಧಿಸುತ್ತಿಲ್ಲ. ಒಂದು ವೇಳೆ ಅವನು ಸರಿಯಾಗಿ ಇರದೇ ಇದ್ರೆ ನನಗೆ ತುಂಬ ನಿರಾಸೆಯಾಗುವುದು. ನಾನು ಸುಖವಾಗಿ ಇರಬೇಕೆಂದು ನಿಮ್ಮ ಮನಸ್ಸಿನಲ್ಲಿ ಇದ್ರೆ ಒಂದು ವರ್ಷ ತಡೆದು ಇಂಜಿನಿಯರಿಂಗ್ ಡಿಗ್ರಿ ಮುಗಿಸಿದ ಮೇಲೆ ಪ್ರಾರಂಭ ಮಾಡಿ. ಸುಮ್ಮನೆ ಅವಸರ ಮಾಡಿ ಜೀವನದಲ್ಲಿ ಇಟ್ಟುಕೊಂಡ ಆಸೆಗೆ ನೀರೆರಚುವ ಪ್ರಯತ್ನ ಮಾಡಬೇಡಿ. ಇದು ನಿಮಗೆ ನನ್ನ ಕಳಕಳಿಯ ವಿನಂತಿ. ಪಲ್ಲವಿ ಹೇಳುವುದರಲ್ಲಿ ಅರ್ಥ ಇದೆ. ಸದ್ಯ ಆಕೆಗೆ ಮದುವೆ ಇಷ್ಟವಿಲ್ಲದೆ ಒತ್ತಾಯ ಮಾಡುವುದು ಬೇಡ. ಅವಳ ಇಚ್ಛೆಯಂತೆ ಮುಂದಿನ ವರ್ಷ ಮಾಡಿದ್ರಾಯ್ತು ಎಂದರು ತಂದೆ. ಒಂದು ವೇಳೆ ರಂಗನಾಥ ತಿಳಿಸಿದ ಹುಡುಗ ಪಲ್ಲವಿಯನ್ನು ಒಪ್ಪಿದರೆ ಮದುವೆ ನಿಶ್ಚಿತಾರ್ಥದ ಕೆಲಸ ಮುಗಿಸುವುದು ಒಳ್ಳೆಯದು. ಅವಳ ಇಚ್ಛೆಯಂತೆ ಮುಂದಿನ ವರ್ಷ ಒಳ್ಳೆಯ ಮುಹೂರ್ತಕ್ಕೆ ಮದುವೆ ಮುಗಿಸುವುದು ನನಗೆ ಸರಿ ಅನಿಸುವುದು ಎಂದರು ತಾಯಿ. ಅಮ್ಮ, ಪರಸ್ಪರರ ಒಪ್ಪಿಗೆ ಆದರೆ ಒಂದು ವರ್ಷ ಯಾರು ಕಾಯುವರು? ಅಲ್ಲದೆ ಆ ಅವಧಿಯಲ್ಲಿ ನಾನು ಹುಡುಗನನ್ನು ಭೇಟಿಯಾದರೆ, ಆತ ನನ್ನನ್ನು ಭೇಟಿಯಾದರೆ ಸಮಾಜದಲ್ಲಿ ಇರುವ ಕೆಲವು ಕುಚೋದ್ಯ ಜನರು ಇಲ್ಲದ ಕತೆ ಕಟ್ಟಿ ನಮ್ಮ ತೇಜೋವಧೆ ಮಾಡುವರು. ನಿಮ್ಮ ಹಳೆಯ ಕಾಲದಂತೆ ಈಗ ಹುಡುಗ ಹುಡುಗಿ ಭೇಟಿಯಾಗಲು ಯಾವ ನಿರ್ಬಂಧನೆ ಇಲ್ಲ. ಒಂದು ವೇಳೆ ನಾವು ಸ್ವ ಇಚ್ಛೆಯಿಂದ ಒಬ್ಬರನ್ನೊಬ್ಬರು ಮೇಲಿಂದ ಮೇಲೆ ಅವನು ಕರೆದ ಸ್ಥಳಕ್ಕೆ ನಾನು ಹೋಗುವುದು, ಅದರಂತೆ ನಾನು ಕರೆದ ಸ್ಥಳಕ್ಕೆ ಅವನು ಬರುವುದಕ್ಕೆ ನಿಮ್ಮ ಅಭ್ಯಂತರ ಇಲ್ಲ ತಾನೆ? ಹೀಗೆ ಮಾಡದಿದ್ರೆ ಗೆಳತಿಯರು ನನಗೆ ತರತರಹದ ತಮಾಷೆ ಮಾಡುವರು. ಇಂತಹ ಪರಿಸ್ಥಿತಿಯಲ್ಲಿ ಓದು ಮುಂದುವರಿಸುವುದು ಅಸಾಧ್ಯ.
ನಾವು ಸಂಪ್ರದಾಯಸ್ಥ ಮನೆತನದವರು. ಹುಡುಗಿಯರನ್ನು ಮದುವೆಯಾಗುವ ಮೊದಲು ಸ್ವಇಚ್ಛೆಯಾಗಿ ವಿಹರಿಸಲು ಬಿಡುವುದಿಲ್ಲ. ಹಾಳು ವಿಚಾರ ಮಾಡಲು ನಿನಗೆ ಸಿನಿಮಾ ಹಾಗೂ ಕೆಟ್ಟ ಧಾರಾವಾಹಿಗಳ ಪ್ರಭಾವ ಆಗಿದೆ. ಸುಮ್ಮನೆ ಆಗದೇ ಇರುವುದನ್ನು ಕಲ್ಪನೆ ಮಾಡಿ ಚಿಂತೆ ಮಾಡುವೆ. ಆಧುನಿಕ ವಿಚಾರಗಳು ನಿನಗೆ ಅಪ್ಪನಿಂದ ಬಂದ ಬಳುವಳಿ. ಸ್ವಇಚ್ಛೆಯಾಗಿ ವಿಹರಿಸಲು ನಿನಗೆ ಸರ್ವತಾ ಅನುಮತಿ ಕೊಡುವುದಿಲ್ಲ ಎಂದರು ಮಂಜುಳಾ. ಅಮ್ಮ, ನಾನು ಈಗಾಗಲೇ ಹೇಳಿದಂತೆ ಇದಕ್ಕೆ ಅನ್ನುವರು ಜನರೇಷನ್ ಗ್ಯಾಪ್ ಅಂತ. ಮಂಜುನಾಥ್ ಅಲ್ಲೇ ಇದ್ದು ತಾಯಿ ಮಗಳ ಸಂಭಾಷಣೆ ಗಮನಿಸ್ತಾ ಇದ್ರು. ಮಗಳ ಪರ ವಹಿಸುವ ಮನಸ್ಸು ಇದ್ರೂ ಸುಮ್ಮನಾದ್ರು. ಯಾಕಂದ್ರೆ ಅವರಿಗೆ ಗೊತ್ತು ಅದರ ಪರಿಣಾಮ. ಆಗ ಅವರು ಟೆಲಿಫೋನ್ ಎತ್ತಿ ತಮ್ಮನಿಗೆ, ಹಲೋ ರಂಗನಾಥ್, ನೀನ್ ತಿಳಿಸಿದ ಹುಡುಗ ಪಲ್ಲವಿಗೆ ಅನುರೂಪನಾಗಿರುವನು, ಇಬ್ಬರ ಕುಂಡಲಿ ಸರಿಯಾಗಿ ಮ್ಯಾಚ್ ಆಗುವುದು ಎಂದು ಅರ್ಚಕರು ಹೇಳಿದರು. ನಾಳೆ ಬರುವ ರವಿವಾರ ಹುಡುಗನಿಗೆ ನಮ್ಮ ಮನೆಗೆ ಬರಲು ತಿಳಿಸು, ಯಾವುದಕ್ಕೂ ನನಗೆ ಫೋನ್ ಮಾಡು ಎಂದರು. ಇದನ್ನು ಆಲಿಸಿದ ಪಲ್ಲವಿ ಏನೂ ಮಾತನಾಡದೆ ಹೊರಗೆ ನಡೆದಳು. ಮಾರನೇ ದಿವಸ ರಂಗನಾಥನಿಂದ ದೂರವಾಣಿ ಕರೆ ಬಂದಿತು. ಅನುರಾಗ್ ಭಾರದ್ವಾಜ್ ತಂದೆ ತಾಯಿ ಇಲ್ಲದ ಅನಾಥ ಹುಡುಗ. ಸಂಪ್ರದಾಯಸ್ಥ ಮನೆತನದಿಂದ ಬಂದಿರುವುದರಿಂದ ಹುಡುಗನು ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಂಡು ಬಂದಿರುವನು. ದುರದೃಷ್ಟವಶಾತ್ ಕಳೆದ ವರ್ಷ ಅವನ ತಂದೆ ತಾಯಿ ಇಬ್ಬರು ಬಸ್ ದುರಂತದಲ್ಲಿ ಅಸುನೀಗಿದರು. ಅನುರಾಗ್ ಹೈಸ್ಕೂಲ್ನಿಂದ ನನ್ನ ವಿದ್ಯಾರ್ಥಿ. ಅಲ್ಲದೆ ನನ್ನ ಮಗ ನಿಖಿಲ್ ಮತ್ತು ಅನುರಾಗ್ ಸಮವಯಸ್ಸಿನವರು. ಇಬ್ಬರು ಮೊದಲನೇ ತರಗತಿಯಿಂದ ಇಂಜಿನಿಯರಿಂಗ್ ಪದವಿ ಮುಗಿಯುವವರೆಗೂ ಕ್ಲಾಸ್ಮೇಟ್ಸ್. ಮೊದಲು ನಿಖಿಲ್ ಅಮೇರಿಕಕ್ಕೆ ಹೋದ, ಈಗ ಅನುರಾಗ್ ಹೋಗ್ತಾ ಇರುವನು. ಇಬ್ಬರು ಬಾಲ್ಯ ಸ್ನೇಹಿತರು ಇರುವುದರಿಂದ ತುಂಬ ಅನ್ಯೋನ್ಯರಾಗಿರುವರು. ಅದಲ್ಲದೆ ಆತ ತುಂಬ ಪ್ರತಿಭಾವಂತನಾಗಿರುವುದರಿಂದ ಕಂಪ್ಯೂಟರ್ ಇಂಜಿನಿಯರಿಂಗ್ ಪದವಿಯಲ್ಲಿ ಇಡೀ ಕಾಲೇಜ್ಗೆ ಅತ್ಯುನ್ನತ ಅಂಕ ಪಡೆದು ಎಲ್ಲರ ಪ್ರೀತಿಗೆ ಪಾತ್ರನಾದ. ಅಮೇರಿಕದ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಆಯ್ಕೆಯಾಗಿ ಮಾಸಿಕ ವೇತನ ಐದು ಸಾವಿರ ಡಾಲರ್, ಅಂದರೆ ಇಂಡಿಯನ್ ಕರೆನ್ಸಿಯಲ್ಲಿ ಸುಮಾರು ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಗಳಿಸ್ತಾ ಇರುವನು. ಆತನಿಗೆ ನಾರ್ತ್ ಕ್ಯಾರೋಲಿನಾ ರ್ಯಾಲಿಗೆ ಪೋಸ್ಟಿಂಗ್ ಮಾಡಿರುವರು. ಭಾಗ್ಯನಗರದಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರುವ ಕೆಂಚಪ್ಪನ ಅಗ್ರಹಾರ ಗ್ರಾಮದಲ್ಲಿ ಸ್ವಂತ ಮನೆ, ಸಾಗುವಳಿ ಮಾಡುವ ಹತ್ತು ಎಕರೆ ಫಲವತ್ತಾದ ಭೂಮಿ ಇದೆ. ನೀವು ಬೇರೆ ಏನೂ ವಿಚಾರ ಮಾಡದೆ ಪಲ್ಲವಿ ಅನುರಾಗ್ ಮದುವೆ ಮುಗಿಸುವುದು ಸೂಕ್ತ ಎಂದು ನನಗೆ ಅನಿಸುವುದು. ಸದ್ಯ ಇಂಡಿಯಾದಲ್ಲಿ ಇರುವುದರಿಂದ ಇದೇ ಶನಿವಾರ ಸಾಯಂಕಾಲ ನಿಮ್ಮ ಮನೆಗೆ ಒಬ್ಬನೇ ಬರುವನು ಎಂದರು ರಂಗನಾಥ್. ಇದನ್ನು ಕೇಳಿದ ಮಂಜುನಾಥ್ಗೆ ಸಮಾಧಾನ ಆಯಿತು. ಅಲ್ಲಿಯೇ ಇದ್ದ ಪತ್ನಿ ಹಾಗೂ ಮಗಳಿಗೆ ವಿಷಯ ತಿಳಿಸಿದ.
ಆಗ ಪಲ್ಲವಿಗೆ ಸಮಾಧಾನ ಆಗದೇ ಇದ್ದರೂ ತಂದೆ ತಾಯಿ ಮನಸ್ಸು ನೋಯಿಸಬಾರ್ದು ಎನ್ನುವ ಉದ್ದೇಶದಿಂದ ಅವರಿಗೆ ಸರಿ ಕಂಡಂತೆ ಮಾಡಲು ಹೇಳಿದಳು. ಹುಡುಗ ಬರುವ ದಿವಸ ಶನಿವಾರ ಆ ಸಮಯಕ್ಕೆ ತಾಯಿ ತಾನು ಉಡುವ ಸೀರೆ, ಮಗಳು ಧರಿಸುವ ಡ್ರೆಸ್ ಹಾಗೂ ಪತಿ ಹಾಕಿಕೊಳ್ಳುವ ಉಡುಪು ಹೇಗೆ ಇರಬೇಕು ಎನ್ನುವುದನ್ನು ಮಗಳ ಜೊತೆಗೆ ಮಾತನಾಡಿದ್ರು. ಅದರಂತೆ ತಾನು ಸಿಲ್ಕ್ ಸೀರೆ, ಪತಿ ಪೈಜಾಮ ಜುಬ್ಬ ಮತ್ತು ಮಗಳು ಲೇಟೆಸ್ಟ್ ಫ್ಯಾಷನ್ ಡ್ರೆಸ್ ಧರಿಸುವ ನಿರ್ಧಾರವಾಯಿತು. ಕೇವಲ ಒಂದು ದಿವಸ ಇರುವುದರಿಂದ ಫಲಹಾರ ಮಾಡುವ ಪಟ್ಟಿ ಸಿದ್ಧವಾಯಿತು. ಅದನ್ನು ಮನೆಯಲ್ಲಿ ತಾಯಿ ಮಗಳು ಸಿದ್ಧಪಡಿಸಲು ಅಂದುಕೊಂಡ್ರು. ಹೊಸ ಮನೆ ಪ್ರವೇಶ ಮಾಡಿದ ಒಂದು ತಿಂಗಳು ಅವಧಿಯಲ್ಲಿ ಮಂಜುನಾಥ್ ಅವರಿಗೆ ಪದೋನ್ನತಿಯಾಗಿ ಬ್ಯಾಂಕ್ ಮ್ಯಾನೇಜರ್ ಆದರು. ಆ ಸಮಯದಲ್ಲಿ ಮಂಜುಳಾ ಹೊಸ ಮನೆಗೆ ಬರುವುದರಿಂದ ಒಳ್ಳೆಯದಾಗ್ತಾ ಇರುವುದರಿಂದ ಪ್ರಸ್ತುತ ಪಲ್ಲವಿ ಮದುವೆ ಹಾಗೂ ಆಕೆಯ ಬಿಇ ಕೂಡ ಮುಗಿಯುವುದು ಎಂದು ಭವಿಷ್ಯ ನುಡಿದಳು. ಪತಿ ಶನಿವಾರ ಬ್ಯಾಂಕ್ನಿಂದ ಬೇಗನೆ ಮನೆಗೆ ಬರಲು ಹೇಳಿದಳು. ಸ್ನೇಹಿತರ ಮನೆಗೆ ಅಂದು ಇಸ್ಪಿಟ್ ಆಡಲು ಹೋಗಕೂಡದು ಎಂದು ಕಟ್ಟಪ್ಪಣೆ ಮಾಡಿದಳು. ಇದನ್ನು ಕೇಳಿದ ಮಂಜುನಾಥ, ಮಂಜುಳಾ, ನಿನ್ನ ಕಟ್ಟಪ್ಪಣೆ ನನಗೆ ಅವಶ್ಯಕತೆ ಇಲ್ಲ. ನನಗೂ ಯಾವ ಸಂದರ್ಭದಲ್ಲಿ ಏನ್ ಮಾಡಬೇಕು ಎನ್ನುವ ಪರಿಜ್ಞಾನ ಇದೆ. ನನಗಿರುವ ಎಲ್ಲ ಸ್ನೇಹಿತರು ಸಮಾಜದಲ್ಲಿ ಗೌರವಾನ್ವಿತರು. ನೀನಾಡುವ ಕೊಂಕು ಮಾತಿನಿಂದ ನನಗೆ ನಿಜವಾಗಿಯೂ ಸಿಟ್ಟು ಬರುತ್ತದೆ ಎಂದರು. ನೋಡಿ, ಇರುವುದನ್ನು ಹೇಳಿದರೆ ಸಿಟ್ಟು ಬರುವುದು ಸಹಜ. ನೀವು ಎಲ್ಲಿಯವರೆಗೆ ಇಸ್ಪಿಟಾಟ ಬಿಡುವುದಿಲ್ಲ ಅಲ್ಲಿಯವರೆಗೆ ನಾನು ಹೀಗೆ ಅನ್ನುವೆ ಎಂದು ನಗುತ್ತಾ ಹೇಳಿದಳು ಮಂಜುಳಾ. ಆಯಿತು, ನಿನಗೆ ಇಂತಹ ಮಾತನಾಡಲು ಸಂಪೂರ್ಣ ಅಧಿಕಾರ ಇದೆ ಎಂದು ಅದರ ದುರುಪಯೋಗ ಮಾಡಿಕೊಳ್ಳುವುದು ತಪ್ಪು. ಒಂದು ವೇಳೆ ನೀನು ಲಕ್ಷ್ಮಣ ರೇಖೆ ಮೀರಿದ್ರೆ ಅದರ ಪರಿಣಾಮ ಸರಿಯಾಗುವುದಿಲ್ಲ. ಸಮಯದ ಪ್ರಜ್ಞೆ ಇರುವ ನೀನು ಗೆಳತಿಯರ ಜೊತೆಗೆ ಹಾಳು ಹರಟೆ ಹೊಡೆಯುವುದು ಹಾಗೂ ದೂರವಾಣಿಯಲ್ಲಿ ನಿನ್ನ ಅಣ್ಣ ಮತ್ತು ಅತ್ತಿಗೆ ಜೊತೆ ಮಾತನಾಡುವುದು ಗೊತ್ತಿದ್ದರೂ ಒಮ್ಮೆಯಾದರೂ ನಿನಗೆ ನಾನು ಕೊಂಕು ಮಾತನಾಡಲಿಲ್ಲ ಎಂದರು. ಆಯಿತು ಸ್ವಾಮಿ, ಇನ್ನೊಮ್ಮೆ ಹೀಗೆ ಮಾತನಾಡುವುದಿಲ್ಲ, ದಯಮಾಡು ಕ್ಷಮಿಸಿರಿ. ಈಗಲಾದರೂ ನಿಮ್ಮ ಕೋಪ ಶಮನವಾಯಿತೆ. ಇಬ್ಬರಿಗೂ ನಗು ತಡೆಯಲು ಆಗದೆ ಜೋರಾಗಿ ನಕ್ಕರು. ಅಲ್ಲೇ ಇದ್ದ ಪಲ್ಲವಿ ಅಪ್ಪ ಅಮ್ಮನ ಸರಸ ಸಲ್ಲಾಪ ನೋಡಿ ಆಕೆಗೂ ನಗು ಬಂದಿತು. ಪತಿಪತ್ನಿಯರ ನಡುವೆ ಇಂತಹ ಸಂಭಾಷಣೆ ಆಗುವುದು ಮೊದಲನೆಯ ಸಲ ಅಲ್ಲ, ಈ ಹಿಂದೆ ಅನೇಕ ಸಲ ಆಗಿರುವುದು ಇಲ್ಲಿ ಸ್ಮರಿಸಿದರು. ಮದುವೆಯ ಹೊಸತ್ರಲ್ಲಿ ಆದ ರೊಮ್ಯಾಂಟಿಕ್ ಅನುಭವಗಳನ್ನು ಮರೆಯದೇ ಇರುವಂತೆ ಡೈರಿಯಲ್ಲಿ ಬರೆದು ಇಟ್ಟುಕೊಂಡಿದ್ದರು. ಮಂಜುಳಾಗೆ ಚಿತ್ರ ತೆಗೆಯುವ ಕಲೆ ಗೊತ್ತಿರುವುದರಿಂದ ರೊಮ್ಯಾಂಟಿಕ್ ದೃಶ್ಯಗಳ ಚಿತ್ರಗಳನ್ನು ಸನ್ನಿವೇಶಕ್ಕೆ ಹೊಂದುವಂತೆ ಸುಂದರವಾಗಿ ಚಿತ್ರಿಸಿದ್ದಳು. ಮಂಜುನಾಥ ಪತ್ನಿಯ ಅಣತಿಯಂತೆ ಹಿಂದಿನ ದಿವಸ ಎಲ್ಲ ಸಿದ್ಧತೆ ಮಾಡಿದ್ರು. ಶನಿವಾರ ಮಧ್ಯಾಹ್ನ ಅನುರಾಗ್ ಬರುವ ಮೊದಲು ತಾಯಿ ಮಗಳು ರುಚಿಕರವಾದ ಫಲಹಾರ ಸಿದ್ಧಪಡಿಸಿದ್ರು. ಸರಿಯಾದ ಸಮಯಕ್ಕೆ ಅನುರಾಗ್ನ ಆಗಮನವಾಯಿತು. ಬಾಗಿಲಲ್ಲಿ ಆತನಿಗೆ ಒಳಗೆ ಬರಲು ಹೇಳಿ ಆಸನದ ಮೇಲೆ ಕುಳಿತುಕೊಳ್ಳಲು ಹೇಳಿದರು. ಅನುರಾಗ್ ನೋಡಲು ಸರಳ ಮತ್ತು ಮೃದು ಸ್ವಭಾವದವನು ಎನಿಸ್ತಾ ಇತ್ತು. ಮಂಜುಳಾ ದೇವರ ಕೋಣೆಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಅಂದುಕೊಂಡ ಕೆಲಸ ಆಗುವಂತೆ ಪ್ರಾರ್ಥನೆ ಮಾಡಿದಳು.
ಅನುರಾಗ್ ಆಸನದ ಮೇಲೆ ಕುಳಿತ ನಂತರ ಪಲ್ಲವಿಯನ್ನು ಕರೆಯಲು ಹೋದ್ರು. ಆಕೆ ರೆಡಿಯಾಗಲು ಸಮೀಪದ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ಲು. ಆಕೆ ಮನೆಗೆ ಬರಲು ಅರ್ಧ ಗಂಟೆ. ಅಷ್ಟರಲ್ಲಿ ಎಲ್ಲರೂ ಆಕೆ ಬರುವ ದಾರಿ ನೋಡ್ತಾ ಇದ್ರು. ಪಲ್ಲವಿ ಮನೆ ಒಳಗೆ ಬಂದ್ಲು. ಪರಸ್ಪರ ಇಬ್ರೂ ನೋಡಿ ಅವರಿಬ್ಬರಿಗೂ ಆಶ್ಚರ್ಯವಾಯಿತು. ಈ ಹಿಂದೆ ಆದ ಘಟನೆಗಳು ಇಬ್ಬರ ಸ್ಮೃತಿಪಟಲದ ಮೇಲೆ ಬಂದಿತು. ಪಲ್ಲವಿ ತನಗೆ ಪದೇ ಪದೇ ಅವಮಾನ ಮಾಡಿದ ಪ್ರಸಂಗಗಳನ್ನು ಅನುರಾಗ್ ನೆನೆಸ್ಕೊಂಡ. ಎರಡು ನಿಮಿಷ ಎಲ್ಲರೂ ಸ್ತಬ್ಧ. ಪಲ್ಲವಿ ಅನುರಾಗ್ ಪರಿಚಯವಿದ್ದರೂ ಹಸನ್ಮುಖರಾಗದೆ ಸಿಟ್ಟಿನಂತೆ ಇರುವಂತೆ ಅವರಿಬ್ಬರ ಮುಖ ನೋಡಿದರೆ ಗೋಚರವಾಯಿತು. ಆಗ ಅನುರಾಗ ಆಸನದಿಂದ ಎದ್ದು ಕೋಪದಿಂದ, ನನಗೆ ಮೊದಲೇ ಈಕೆ ಎಂದು ಗೊತ್ತಾಗಿದ್ದರೆ ಇಲ್ಲಿಯವರೆಗೆ ಬರ್ತಾ ಇರಲಿಲ್ಲ. ನನ್ನ ಸಮಯ ಹಾಗೂ ಹಣ ವ್ಯರ್ಥವಾಯಿತು. ರಂಗನಾಥ್ ಸರ್ ಹೇಳಿದ್ದಕ್ಕೆ ಇಲ್ಲಿಯವರೆಗೆ ಬರಬೇಕಾಯಿತು ಎಂದು ಹೇಳಿ ಅಲ್ಲಿಂದ ಹೊರಟೇ ಬಿಟ್ಟ. ಆ ಸಮಯದಲ್ಲಿ ಮಂಜುನಾಥ್ ಅವರಿಗೆ ಆಕಸ್ಮಿಕ ಬೆಳವಣಿಗೆಯಿಂದ ಗಾಬರಿಯಾಗಿ, ಅನುರಾಗ್ ಅವರೇ, ಆಗಿರುವುದಾದ್ರೂ ಏನು, ಹೀಗೆ ಎದ್ದು ಹೋದರೆ ನಮ್ಮ ಮನಸ್ಸಿಗೆ ನೋವಾಗುವುದು ಎಂದರು. ಸರ್, ನಿಮ್ಮ ಪ್ರಶ್ನೆಗೆ ಉತ್ತರ ನಿಮ್ಮ ಮಗಳು ಪಲ್ಲವಿ ಕೊಡುವಳು ಎಂದು ಹೇಳಿ ಒಂದು ಕ್ಷಣ ಕೂಡ ನಿಲ್ಲಲಿಲ್ಲ. ಪಲ್ಲವಿ, ಇದೇನು ಅನುರಾಗ್ ಹೀಗೇಕೆ ಒಮ್ಮಿಂದೊಮ್ಮೆಲೆ ಹೊರಟ್ರು ಎಂದಳು ತಾಯಿ ಮಂಜುಳಾ. ಹೋದ್ರೆ ಹೋಗ್ಲಿ, ನೀವು ಚಿಂತೆ ಮಾಡುವ ಕಾರಣವಿಲ್ಲ. ಅವನು ಬೇರೆ ಯಾರೂ ಆಗಿರದೆ ನನ್ನ ಕಾಲೇಜ್ ಕ್ಲಾಸ್ಮೇಟ್ ಅನುರಾಗ್ ಭಾರದ್ವಾಜ್. ನಮ್ಮಿಬ್ಬರಲ್ಲಿ ಆದ ಕಹಿ ಘಟನೆ ನೆನಪು ಬಂದು ಹಾಗೆ ಮಾಡದೆ ಅನ್ಯ ಮಾರ್ಗ ಇರಲಿಲ್ಲ ಎಂದಳು ಪಲ್ಲವಿ. ಅದೇನು ಸ್ವಲ್ಪ ವಿವರವಾಗಿ ಹೇಳು ಎಂದು ಕೇಳಿದರು ಮಂಜುನಾಥ್. ಒಂದ್ಸಲ ಕ್ಲಾಸ್ನಲ್ಲಿ ಸರ್ ಒಂದು ಕ್ಲಿಷ್ಟಕರವಾದ ಪ್ರಶ್ನೆ ಕೇಳಿದ್ರು. ಅದರ ಉತ್ತರ ಯಾರೂ ಕೊಡಲಿಲ್ಲ. ಅನುರಾಗ್ ಎದ್ದು ನಿಂತು ಉತ್ತರ ಕೊಟ್ಟ. ನಾನಾಗ ಅವನು ಕೊಟ್ಟ ಉತ್ತರ ತಪ್ಪು ಎಂದು ಸರಿಯಾದ ಉತ್ತರ ಕೊಟ್ಟೆ. ಆಗ ನನ್ನ ಗೆಳತಿಯರು ಅನುರಾಗ್ನ ಕಡೆ ನೋಡಿ ನಕ್ಕರು. ಅದವನಿಗೆ ಅವಮಾನ ಆಯಿತು. ಇದೇ ರೀತಿ ಬೇರೆ ಬೇರೆ ಪ್ರಸಂಗಗಳಲ್ಲಿ ಅವನಿಗೆ ನನ್ನಿಂದ ಅವಮಾನವಾಯಿತು. ನಾನು ಕ್ಷಮಿಸಿ ಎಂದು ಅವನಿಗೆ ಕೇಳಿದರೆ ಕ್ಷಮಿಸದೆ ಇದಕ್ಕೆ ಪ್ರತೀಕಾರ ತೆಗೆದುಕೊಳ್ಳುವೆ ಎಂದ. ಬಹುಶಃ ಅದೇ ಸಿಟ್ಟು ಇನ್ನೂ ಇರಬಹುದು. ಇದೇನು ಅಂತಹ ಅಪರಾಧ ಅಲ್ಲ, ಇದನ್ನು ಸರಿಪಡಿಸಬಹುದು ಎಂದರು ಮಂಜುನಾಥ್. ಪಲ್ಲವಿ, ಅವನಿಗೆ ಕ್ಷಮಿಸು ಎಂದು ಮತ್ತೆ ಕೇಳುವುದರಲ್ಲಿ ತಪ್ಪೇನಿಲ್ಲ ಎಂದಳು ಮಂಜುಳಾ. ಏನಮ್ಮ ಪಲ್ಲವಿ, ಅಮ್ಮ ಹೇಳಿದಂತೆ ಮಾಡುವೆಯಾ ಎಂದರು ತಂದೆ. ಸರಿ, ನೀವು ಹೇಗೆ ಹೇಳುವಿರೋ ಹಾಗೆ ಮಾಡುವೆ. ಇದರ ಪರಿಹಾರ ಕಂಡುಕೊಳ್ಳಲು ಮಂಜುನಾಥ್ ತಮ್ಮ ರಂಗನಾಥನಿಗೆ ಹೇಳಲು ಒಂದು ತಿಂಗಳು ತೆಗೆದುಕೊಂಡರು. ಈ ಅವಧಿಯಲ್ಲಿ ರಂಗನಾಥನಿಗೆ ಒಂದು ನಂಬಲು ಆಗದೇ ಇರುವ ಸುದ್ದಿ ಬಂದಿತು. ಅದನ್ನು ಅಣ್ಣ ಮಂಜುನಾಥ್ ಅವರಿಗೆ ತಿಳಿಸಿದ. ಇದನ್ನು ಕೇಳಿದ ಮಂಜುನಾಥ್ ಅವರಿಗೆ ಆಶ್ಚರ್ಯವಾಯಿತು. ಸಂಬಂಧ ತಪ್ಪಿ ಹೋಗಿರುವುದು ಒಳ್ಳೆಯದೇ ಆಯಿತು ಎಂದು ಅಂದುಕೊಂಡ್ರು. ಅದನ್ನು ಪತ್ನಿ ಹಾಗೂ ಮಗಳಿಗೆ ತಿಳಿಸಿದರು. ಅವರು ಕೂಡ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಸುಮ್ಮನಾದರು.
ಅನುರಾಗ್ ಬಗ್ಗೆ ಹರಡಿದ ಸುದ್ದಿಯಾದರೂ ಏನು? ಸುಮಾರು ಒಂದು ವರ್ಷದ ಹಿಂದೆ ಅನುರಾಗ್ನ ಪಕ್ಕದ ಒಬ್ಬ ಹುಡುಗಿಯ ಜೊತೆಗೆ ಗೌಪ್ಯವಾಗಿ ಪ್ರೇಮಿಸಿದ. ಅದು ಬಹಳ ಮುಂದೆ ಹೋದ ಮೇಲೆ ಗಾಬರಿಯಾದ. ಅವಳು ಗರ್ಭಿಣಿಯಾಗಿ ಒಂದು ಹೆಣ್ಣು ಮಗು ಹೆತ್ತಳು. ಆಕೆಯಿಂದ ದೂರವಿರಲು ಹಣದ ಆಮಿಷ ಒಡ್ಡಿದ. ಅದ್ಯಾವುದೂ ಆಗದೆ ಆಕೆಯ ಜೊತೆಗೆ ಅನಿವಾರ್ಯವಾಗಿ ಯಾರಿಗೂ ಹೇಳದೆ ಮದುವೆ ಆಗಬೇಕಾಯಿತು. ಪಲ್ಲವಿಯ ಮದುವೆಯ ವಿಷಯ ಸ್ವಲ್ಪ ದಿವಸ ಮುಂದೂಡಿದರು. ಆಕೆ ಹೆಚ್ಚಿನ ಪರಿಶ್ರಮ ವಹಿಸಿ ಬಿಇ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣಳಾದ್ಲು. ರಂಗನಾಥ್ ಅವರಿಗೆ ಅನುರಾಗ್ನ ಸ್ವಭಾವ ಚೆನ್ನಾಗಿ ಗೊತ್ತಿರುವುದರಿಂದ ಹರಡಿದ ಸುದ್ದಿ ನಂಬಲು ಸಿದ್ಧರಿರಲಿಲ್ಲ. ಇದು ಅವನಿಗೆ ಆಗದೇ ಇರುವವರು ಸೃಷ್ಟಿಸಿದ ಕಟ್ಟುಕತೆ ಎಂದರು. ಅದರಂತೆ ಅಣ್ಣನಿಗೆ ಮತ್ತೊಮ್ಮೆ ವಿಚಾರಿಸುವಂತೆ ಸಲಹೆ ಮಾಡಿದರು. ಮಂಜುನಾಥ್ ಇದನ್ನು ಮಗಳಿಗೆ ತಿಳಿಸಿದಾಗ ಆಕೆ ಬೇಡ ಎಂದು ನಿಷ್ಠುರವಾಗಿ ಹೇಳಿದಳು. ಪಲ್ಲವಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಬೆಂಗಳೂರು ನಗರದ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ತಾನು ಕೆಲಸ ಮಾಡುವ ಊರಿಗೆ ತಂದೆ ತಾಯಿಯನ್ನು ಕರೆದುಕೊಂಡು ಬಂದ್ಲು. ಪವನಪುರ ಮನೆ ಬಾಡಿಗೆ ಕೊಡದೆ ಹಾಗೆ ಖಾಲಿ ಇಟ್ರು. ಇಂಟರ್ನೆಟ್ನಲ್ಲಿ ವರಗಳ ವಿವರ ತಿಳಿಯುವ ಗೋಜಿಗೆ ಹೋಗಲಿಲ್ಲ. ಪಲ್ಲವಿ ಐದು ವರ್ಷ ಉತ್ತಮ ಸೇವೆ ಸಲ್ಲಿಸಿದ ಮೇಲೆ ಕಂಪನಿಯವರು ಆಕೆಗೆ ಒಂದು ಪ್ರಾಜೆಕ್ಟ್ ಮಾಡಲು ಅಮೆರಿಕದ ನಾರ್ತ್ ಕೆರೋಲಿನ್ಗೆ ಟೀಮ್ ಲೀಡರ್ ಎಂದು ಕಳುಹಿಸಿದರು. ಆಕೆಯ ಗ್ರೂಪ್ನಲ್ಲಿ ಇಬ್ಬರು ಮಹಿಳೆಯರು ಇದ್ದರು. ಮಂಜುನಾಥ್ ಅವರಿಗೆ ಮಗಳನ್ನು ಕಳುಹಿಸುವ ಮನಸ್ಸು ಇದ್ರೆ ಮಂಜುಳಾಗೆ ಬೇಡವಾಗಿತ್ತು. ಕೊನೆಗೆ ಮಂಜುಳಾ ಮನಸ್ಸಿಲ್ಲದೆ ಮಗಳನ್ನು ಅಮೆರಿಕಕ್ಕೆ ಕಳುಹಿಸುವುದಕ್ಕೆ ಒಪ್ಪಿಗೆ ಕೊಟ್ಲು. ನಿಗದಿತ ಸಮಯಕ್ಕೆ ಪಲ್ಲವಿ ಟೀಮ್ ಮೆಂಬರ್ಸ್ ಜೊತೆಗೆ ಪ್ರಯಾಣ ಬೆಳೆಸಿ ವಾಷಿಂಗ್ಟನ್ ಡಿಸಿಗೆ ತಲುಪಿದ್ಲು. ಪ್ರಯಾಣ ಮೊದಲ ಸಲ ಇರುವುದರಿಂದ ರೋಮಾಂಚನವಾಯಿತು. ಮೂವರು ಆಗ್ಲೇ ಬುಕ್ ಮಾಡಿದ ಅಪಾರ್ಟ್ಮೆಂಟ್ಗೆ ಹೋದರು. ಆಫೀಸ್ಗೆ ಹೋಗಲು ಕಂಪನಿ ಒದಗಿಸಿದ ಕಾರ್ನಲ್ಲಿ ಡ್ರೈವ್ ಮಾಡಿಕೊಂಡು ಹೋದರು. ಹಾಗೆ ಅವರ ಜೀವನ ನಾಲ್ಕು ತಿಂಗಳು ಕಳೆಯಿತು. ಒಂದ್ಸಲ ಅವರಿಗೆ ಮೂರು ದಿವಸ ಹಾಲಿಡೇ ದೊರೆತವು. ಅದರಂತೆ ಅವರು ತಮ್ಮ ತಮ್ಮ ಬಂಧುಗಳ ಮನೆಗೆ ಹೊರಡಲು ನಿರ್ಧರಿಸಿದರು. ಪಲ್ಲವಿ ತನ್ನ ಚಿಕ್ಕಪ್ಪ ರಂಗನಾಥ್ನ ಮಗ ನಿಖಿಲ್ ಇರುವ ಎಪೆಕ್ಸ್ ಎನ್ಸಿಗೆ ಹೋದ್ಲು. ಎಲ್ಲ ಆಧುನಿಕ ಸೌಕರ್ಯದಿಂದ ಕೂಡಿದ ನಗರ ಇದು. ಹಿಂದೂ ದೇವರುಗಳ ದೇವಸ್ಥಾನ ಆಕೆಗೆ ತುಂಬಾ ಹಿಡಿಸಿತು. ಆ ಅವಧಿಯಲ್ಲಿ ಒಂದು ದಿವಸ ನಿಖಿಲ್ ಮಗ ಅಖಿಲ್ನ ಮೊದಲನೇ ವರ್ಷದ ಹುಟ್ಟುಹಬ್ಬ ಬಂದಿತು. ಅಂದು ಸಂಭ್ರಮದಿಂದ ಎಲ್ಲ ಸ್ನೇಹಿತರ ಜೊತೆಗೆ ಆಚರಿಸಿದರು. ಅಂದು ಪಲ್ಲವಿಗೆ ಒಂದು ಆಶ್ಚರ್ಯ ಕಾದಿತ್ತು. ಆ ಅತಿಥಿಗಳ ಸಮೂಹದಲ್ಲಿ ಪಲ್ಲವಿ ಅನುರಾಗ್ನನ್ನು ನೋಡಿದಳು. ಐದು ವರ್ಷದಲ್ಲಿ ಅವನು ಬದಲಾಗಿರಲಿಲ್ಲ. ಅವನು ಇಲ್ಲಿಗೆ ಯಾಕೆ ಬಂದ ಎನ್ನುವುದು ಆಕೆಗೆ ತಿಳಿದುಕೊಳ್ಳುವ ತವಕ. ಸಹೋದರ ನಿಖಿಲ್ಗೆ ಕೇಳಿದಳು. ನಿಖಿಲ್, ಎದುರಿಗೆ ಚೆಕ್ಸ್ ಶರ್ಟ್ ಹಾಗೂ ವೈಟ್ ಪ್ಯಾಂಟ್ ಧರಿಸಿದ ಕರ್ಲಿ ಬ್ಲ್ಯಾಕ್ ಹೇರ್ ಇರುವ ನಾನ್ ಸ್ಟಾಪ್ ಮಾತನಾಡ್ತಾ ಇರುವ ಆ ಯುವಕ ಯಾರು? ಆತನ ಪರಿಚಯ ನಿನಗೆ ಇದೆಯಾ?
ಹೌದು, ಚೆನ್ನಾಗಿ ಇದೆ. ಅತಿಥಿಗಳು ಎಲ್ಲರೂ ಹೋದ್ಮೇಲೆ ಅವನನ್ನು ನಿನಗೆ ಭೇಟಿ ಮಾಡಿಸುವೆ. ಅದರಂತೆ ಎಲ್ಲರೂ ಹೋದ್ಮೇಲೆ ಅನುರಾಗ್ ಒಬ್ಬನೇ ಉಳಿದ. ಇಬ್ಬರ ಭೇಟಿಯಾಯಿತು. ಅನುರಾಗ್ ಮದುವೆ ಆಗದೇ ಇರುವುದಾಗಿ ಗೊತ್ತಾಯಿತು. ಆ ಸಮಯದಲ್ಲಿ ನಿಖಿಲ್ ತನ್ನ ಸೋದರಿಗೆ ಅನುರಾಗ್ನ ಮೇಲೆ ಇರುವ ಆಪಾದನೆ ಶುದ್ಧ ಸುಳ್ಳು ಎಂದ. ಇಂತಹ ಸುಳ್ಳು ಸುದ್ದಿ ಹಬ್ಬಿಸಿದವರು ಈಗ ಪೊಲೀಸರ ಅತಿಥಿಯಾಗಿರುವರು ಎನ್ನುವುದು ಪಲ್ಲವಿಗೆ ಹೇಳಿದರು. ಸತ್ಯ ಅರಿತ ಮೇಲೆ ಪಲ್ಲವಿ, ಸಾರಿ ಅನುರಾಗ್, ನಿಮ್ಮನ್ನು ತಪ್ಪು ತಿಳಿದುಕೊಂಡಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಜೊತೆಗೆ ಕಾಲೇಜ್ನಲ್ಲಿ ಆದಂತಹ ಕೆಲವು ಘಟನೆಗಳಿಗೂ ಮತ್ತೊಮ್ಮೆ ಸಾರಿ ಕೇಳ್ತಾ ಇದ್ದೀನಿ ಅಂದಾಗ ನಿಖಿಲ್ ಮಧ್ಯ ಬಂದು, ನಿಮಗಿಬ್ಬರಿಗೂ ಮೊದಲಿನಿಂದಲೂ ಪರಿಚಯನಾ? ಅದೇನದು ಪಲ್ಲವಿ, ಯಾವ ವಿಷಯಕ್ಕೆ ಅನುರಾಗ್ಗೆ ಸಾರಿ ಕೇಳ್ತಾ ಇದೀಯಾ? ಅಂಥದ್ದು ನಿಮ್ಮಿಬ್ಬರ ಮಧ್ಯೆ ಏನ್ ನಡೆದಿದೆ? ಬಿಡು ನಿಖಿಲ್, ನನ್ನ ದಡ್ಡತನಕ್ಕೆ ಇಷ್ಟೆಲ್ಲ ಕಾರಣ ಆಯಿತು. ಸುಮ್ಮನೆ ಸಣ್ಣ ವಿಚಾರನ ದೊಡ್ಡದು ಮಾಡಿಕೊಂಡು ಪಲ್ಲವಿಯನ್ನು ವೈರಿಯ ಹಾಗೆ ಕಾಣ್ತಾ ಇದ್ದೆ. ಈಗ ಅದನ್ನೆಲ್ಲ ನೆನೆಸ್ಕೊಂಡ್ರೇನೆ ನಗು ಬರುತ್ತೆ. ಹಂಗಾದ್ರೆ ನನಗೂ ಹೇಳು, ನಾನೂ ನಗ್ತೀನಿ. ಕಾಲೇಜ್ನಲ್ಲಿ ನಡೆದ ವಿಷಯ ತಿಳಿದು ನಿಖಿಲ್ ಜೋರಾಗಿ ನಕ್ಕು, ಇಷ್ಟು ಸಣ್ಣ ವಿಷಯಕ್ಕೆ ಮದುವೆ ಕ್ಯಾನ್ಸಲ್ ಮಾಡಿದ್ಯೋ ದಡ್ಡ. ನೋಡು, ಪಲ್ಲವಿ ನನ್ನ ತಂಗಿ ಅಂತ ಹೇಳ್ತಾ ಇಲ್ಲ. ಇವಳಕ್ಕಿಂತ ಒಳ್ಳೆಯ ಹುಡುಗಿ ನಿನಗೆ ಈ ಜನ್ಮದಲ್ಲಿ ಸಿಗಲ್ಲ ಬಿಡು. ಇನ್ನಾದರೂ ಒಂಟಿ ಜೀವನ ಬಿಟ್ಟು ಮದುವೆ ಮಾಡಿಕೊಂಡು ಸುಖವಾಗಿರು ಎಂದು ಗೆಳೆಯನಿಗೆ ಬುದ್ಧಿವಾದ ಹೇಳಿದ. ಅನುರಾಗ ಪಲ್ಲವಿಯನ್ನು ಕ್ಷಮೆ ಕೇಳುತ್ತಾ, ಪಲ್ಲವಿ, ನೀನು ಒಪ್ಪಿದ್ರೆ ನಿನ್ನನ್ನು ಮದುವೆಯಾಗಲು ನಾನು ತಯಾರಿದ್ದೇನೆ ಎನ್ನುತ್ತಾ ತನ್ನ ಮಂಡಿ ಊರಿ ಅವಳಲ್ಲಿ ಪ್ರೇಮ ನಿವೇದನೆ ಮಾಡುತ್ತಾನೆ. ಪಲ್ಲವಿಯಂತೂ ಫುಲ್ ಖುಷ್. ಕೊನೆಗೂ ಒಂದು ಜೋಡಿಯನ್ನು ಒಂದು ಮಾಡಿದೆ ಎಂಬ ಹೆಮ್ಮೆ ನಿಖಿಲ್ಗೆ. ಇಂಡಿಯಾಗೆ ಬಂದ ಮೇಲೆ ಒಂದು ಶುಭ ಮುಹೂರ್ತಕ್ಕೆ ಅವರ ಮದುವೆಯಾಯಿತು. ತಂದೆ ತಾಯಿಗೆ ಅಪರಿಮಿತ ಆನಂದವಾಯಿತು. ಅನುಪಲ್ಲವಿಯನ್ನು ಪಲ್ಲವಿಯಾಗಿ ಮಾಡಿ ದಾಂಪತ್ಯ ಗೀತೆ ರಚಿಸಿ ರಾಗ ಸಂಯೋಜನೆ ಮಾಡಿದ ಅನುರಾಗ್. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.